ನೋಡಿ, ಏ ಹಿಂದೂವಾಗಿ ಹುಟ್ಟಿದವರು ಹಿಂದೂ ಅಂತ ಹೇಳ್ಕೊಳ್ಬೋದು. ಹಿಂದುತ್ವವಾದಿನ ಹಿಂದುತ್ವದ ಪರವಾಗಿ ಧ್ವನಿ ಎತ್ತರ ಧ್ವನಿ ಎತ್ತೋದಾಗಿದ್ದರೆ ದತ್ತಪೀಠಕ್ಕೆ ಅನ್ಯಾಯನೇ ಆಗ್ತಿರಲಿಲ್ಲ ಸಿದ್ದರಾಮಯ್ಯನವ್ರ ಕಾಲದಲ್ಲಿ. ನಾವು ನ್ಯಾಯ ಕೇಳಿದ್ವಿ, ದತ್ತಪೀಠಕ್ಕೆ ನ್ಯಾಯ ಕೊಡಿ, ಬಾಬಾ ಬುಡನ್ ದರ್ಗಾ ಬೇರೆ ಇದೆ, ದತ್ತಾತ್ರೇಯ ಪೀಠಕ್ಕೆ ಬೆನೆ ಬೇರೆ ಇದೆ, ದರ್ಗಾಕ್ಕೆ ಸಾಬ್ರನ್ನ ಕಳಿಸಿ, ದತ್ತಪೀಠಕ್ಕೆ ಹಿಂದೂಗಳನ್ನು ಮುಕ್ತ ಪೂಜೆಗೆ ಅವಕಾಶ ಕೊಡಿ ಅಂತ ಕೇಳಿದ್ವಿ. ಅವ್ರು ಹಿಂದೂ ಆಗಿದ್ದರೆ CT Ravi ಹೇಗೆ ಮಾತಾಡ್ತಾನೋ ಹಾಗೇ ಮಾತಾಡ್ತಿದ್ರು. ಅವ್ರು ಹಿಂದೂವಾಗಿ ಹುಟ್ಟಿದ್ದಾರೆ, ಹಿಂದುತ್ವವನ್ನು ಉಳಿಸ್ಕೊಂಡಿಲ್ಲ. ಇದು ಭಾಳ ಸ್ಪಷ್ಟವಾಗಿ ಕಾಣೋದು. ಯಾವತ್ತೂ ಅವರು ಹಿಂದೂ ದೈವ, ಹಿಂದೂ ಧರ್ಮಸ್ಥಳ ಇಂಥ ಪ್ರ ಪ್ರಕರಣಗಳಲ್ಲಿ ಮುಕ್ತವಾಗಿ ಮಾತಾಡಿದ್ದಾರೆ. ಈಗ ನಾನು ಎರಡು ತಿಂಗಳಿಂದಲೇ ಮಾತಾಡಿದೆಪ್ಪ, ಈ ಬುರುಡೆ ಗ್ಯಾಂಗಿನ ಷಡ್ಯಂತ್ರ ಇದೆ ಅಂತ ಎರಡು ತಿಂಗಳಿಂದಲೇ ಮಾತಾಡಿದೆ. ಮುಖ್ಯಮಂತ್ರಿಗಳ ಹತ್ರ ಇಂಟೆಲಿಜೆನ್ಸ್ ಇರುತ್ತೆ, ಅವನು ಯಾವನೋ ಬುರುಡೆ ಬಿಟ್ಟ ಅಂಥೇಳಿ ಇವರು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ, ಆವಾಗ ದೂರುದಾರನ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕಾದ ಜವಾಬ್ದಾರಿ ಯಾರಿಗಿತ್ತು? ಅವರಿಗೇ ಇತ್ತಲ್ಲ, ಅವರಿಗೇ ಇತ್ತಲ್ಲ. ಅವರು ನ್ಯಾಯ ಕೊಡೋದಕ್ಕೆ ಎಸ್ ಐ ಟಿ ರಚನೆ ಮಾಡಿದ್ರು, ಸತ್ಯ ಹೊರಗೆ ತರೋದಕ್ಕೆ ಎಸ್ ಐ ಟಿ ರಚನೆ ಮಾಡಿದ್ರು, ಅಥವಾ ಎಡಪಂಥೀಯರ ಒತ್ತಡಕ್ಕೆ ಒಳಗಾಗಿ ಎಸ್ ಐ ಟಿ ರಚನೆ ಮಾಡಿದ್ರು ಅನ್ನೋದಕ್ಕೆ ನಾನೇನು ಹೇಳಬೇಕಾಗಿಲ್ಲ. ಅವರದೇ ಸಂಪುಟದ ಸಚಿವರು, ದಕ್ಷಿಣ ಕನ್ನಡದ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರೇ ಭಾಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ಎಡಪಂಥೀಯರ ಒತ್ತಾಯಕ್ಕೆ ಮಣಿದು ನಾವು ಇಲ್ಲಿ ಎಸ್ ಐ ಟಿಯನ್ನು ರಚನೆ ಮಾಡಿದೀವಿ ಅಂತ. ಹಾಗಾಗಿ ಸ್ವಾಮಿ ಸಿದ್ದರಾಮಯ್ಯನವರೇ, ನೀವು ಸಿದ್ದರಾಮಯ್ಯನ ಹೆಸರೇ ಹೇಳುತ್ತೆ ನೀವು ಹಿಂದೂ ಅನ್ನೋದನ್ನು, ಆದರೆ ನಿಮ್ಮ ಒಡ್ಡೋಲಗದಲ್ಲಿ ಎಡಪಂಥೀಯರು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಮ ಒಡ್ಡೋಲಗದಲ್ಲಿ ಮತಾಂಧ ಶಕ್ತಿಗಳು ಬಂದು ಕೂತ್ಬಿಟ್ಟಿದ್ದಾವೆ. ಆ ಮತಾಂಧ ಶಕ್ತಿಗಳು ಹಿಂದೂಗಳ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಏನೇನು ನಿಮ್ಮ ಕಿವಿಗೆ ತುರುಕ್ಬೇಕು ಎಲ್ಲ ತುರುಕ್ತಾರೆ. ನಿಮ್ಮದು ಒಂದು ರೀತಿ ಹಿತ್ತಾಳೆ ಕಿವಿ. ಅವ್ರು ಏನು ಹೇಳ್ತಾರೆ ಅದನ್ನ ವೇದವಾಕ್ಯ ಅಂತ ಭಾವಿಸ್ತೀರಿ. ಹಾಗಾಗಿ ನಿಮ್ಮಿಂದ ನಮಗೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನೀವು ದತ್ ದತ್ತಪೀಠದ ವಿಷಯದಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರಿ, ಎಲ್ಲ ತೀರ್ಮಾನ ಆದಮೇಲೆ ಹಿಂದೂ ಅರ್ಚಕರ ನೇಮಕ ಆಗಬೇಕು ಅಂತ ಎಲ್ಲ ತೀರ್ಮಾನ ಆದಮೇಲೆ ಕ್ಯಾಬಿನೆಟ್ ಸಬ್ ಕಮಿಟಿ ರಚನೆ ಮಾಡಿದ್ರಿ. ಧರ್ಮಸ್ಥಳದ ವಿಷಯದಲ್ಲಿ ಯಾವನೋ ಒಂದು ಬುರುಡೆ ಗ್ಯಾಂಗಿನ ಬುರುಡೆ ಮಾತು ಕೇಳಿಕೊಂಡು ನೀವು ಎಸ್ ಐ ಟಿ ರಚನೆ ಮಾಡಿದ್ರಿ. ಕೋಟ್ಯಾಂತರ ಜನರ ನಂಬಿಕೆ ಅದು ನಿಮ್ಗೆ ಮುಖ್ಯ ಅಂತ ಅನ್ನಿಸ್ಲಿಲ್ಲ. ಮುಖ್ಯ ಅಂತ ಅನಿಸಿದ್ರೆ ಹೇಳ್ತಾ ಇದ್ರಿ. ಈಗ ನಿಮ್ಮ ಮೇಲೆ ಒಂದು ಆರೋಪ ಮಾಡ್ದ ಮಹೇಶ್ ಶೆಟ್ಟಿ ತಿಮರೋಡಿ, ಅದೆಷ್ಟೋ ಕೊಲೆ ಮಾಡಿದ್ದಾರೆ ಅಂತ. ಆ ಕ್ಷಣದಲ್ಲಿ ಸಿಟ್ಟು ಬಂತು. ಆ ಕ್ಷಣದಲ್ಲಿ ನಿಮ್ಮ ಗೃಹ ಸಚಿವರು ಒಳಗಾಕ್ರಿ ಅಂದರು. ಅದೇ ಅದೇ ಮಾತನ್ನು ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ಆರೋಪ ಮಾಡಿದಾಗಲೂ ತೋರಿಸ್ಬೇಕಾಗಿತ್ತಲ್ಲ, ಪೌರುಷ ತೋರಿಸ್ಬೇಕಾಗಿತ್ತಲ್ಲ. ಯಾಕೆಂದರೆ ನಿಮ್ಮನ್ನು ನಂಬೋರು ನಿಮ್ಮ ಪಕ್ಷದ ಅನುಯಾಯಿಗಳು, ಧರ್ಮಸ್ಥಳ ನಂಬೋರು ಎಲ್ಲ ಪಕ್ಷದ ಅನುಯಾಯಿಗಳು.
ಎಲ್ಲ ಪಕ್ಷದ ಅನುಯಾಯಿಗಳು. ಆವಾಗ ನಿಮಗೆ ತೋರಿಸ್ಬೇಕಾಗಿತ್ತಲ್ಲ, ಏಯ್ ಧರ್ಮಾಧಿಕಾರಿಗಳ ಕುಟುಂಬನ ತಲೆ ತಲಾಂತರದಿಂದ ನಾವು ನೋಡ್ಕೊಂಡು ಬಂದಿದ್ದೇವೆ, ಅವನು ಯಾವನ ಆಪಾದನೆ ಮಾಡ್ತಾ ಇದ್ದಾನೆ, ಒದ್ದು ಒಳಗಾಕ್ರಿ ಅವನ್ನ ಅಂತ ಹೇಳಬೇಕಿತ್ತಲ್ಲ. ಯಾಕನ್ಲಿಲ್ಲ? ಅಂದೇ ಇರೋದೇ ತೋರಿಸುತ್ತೆ ಷಡ್ಯಂತ್ರ ಭಾಳ ಆಳವಾಗಿದೆ ಅಂಥೇಳಿ.
ಸರ್, ಧರ್ಮ ಸಿದ್ದರಾಮಯ್ಯ ನುಂಡಿಲಿ ಸರ್ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಸಿದ್ದರಾಮಯ್ಯ ನುಂಡಿಲಿ ಮುಖ್ಯಮಂತ್ರಿಗಳು ಮಾತನಾಡ್ತಾ ಹೇಳಿರುವಂತದ್ದು, ಧರ್ಮಸ್ಥಳ ವಿಚಾರದಲ್ಲಿ ರಾಜಕಾರಣ ಮಾಡಿದವ್ರು ಯಾರು? ಬಿಜೆಪಿ ಅವರೇ. ಅವ್ರು ಸುಳ್ಳು ಹೇಳ್ತಾ ಇದಾರೆ, ಈ ಮೂಲಕ ರಾಜಕೀಯ ಮಾಡ್ತಾರೆ ಅಂತ ಈಗ ಸಿದ್ದರಾಮಯ್ಯ ನುಂಡಿಲಿ ಮಾತಾಡಿದ್ದಾರೆ ಸರ್.
ಮುಖ್ಯಮಂತ್ರಿಗಳು ಬಣ್ಣ ಬದಲಾಯಿಸೋದ್ರೊಳಗೆ ಎಕ್ಸ್ಪರ್ಟು. ಅವ್ರಿಗೆ ಕೇಳಿ, ಯಾವ ಕಾರಣಕ್ಕೆ ನೀವು ಎಸ್ ಐ ಟಿಯನ್ನು ರಚನೆ ಮಾಡಿದ್ರಿ, ಯಾವ ಕಾರಣಕ್ಕೆ ಆ ಮಾಸ್ಕ್ ಮ್ಯಾನ್ ತೋರಿಸಿದ ಕಡೆ ಎಲ್ಲ ಅಗದ್ರಿ, ಮಾಸ್ಕ್ ಮ್ಯಾನ್ನ ಪೂರ್ವಾಪರವನ್ನು ನೀವು ತನಿಖೆಗೆ ಒಳಪಡಿಸಿದ್ರ? ನಾನು ಎರಡು ತಿಂಗಳಿಂದ ಹೇಳಿದ್ದೆ, ಅವನನ್ನು ನೀವು ಮಂಪರು ಪರೀಕ್ಷೆಗೆ ಒಳಪಡಿಸಿ, ಸತ್ಯಾಸತ್ಯತೆ ಪರಿಶೀಲನೆ ಮಾಡ್ಕೊಳ್ಳಿ, ಆನಂತರ ಸಾಂದರ್ಭಿಕ ಸಾಕ್ಷ್ಯಗಳು ಇದ್ದರೆ ಮಾತ್ರ ನೀವು ತನಿಖೆಯನ್ನು ಮುಂದುವರಿಸಿ ಅಂತ ಹೇಳಿದ್ದೆ ಎರಡು ತಿಂಗಳಿಂದ, ಈಗಲ್ಲ. ಆಗ ಇದು ಈ ಹಿನ್ನೆಲೆಯಲ್ಲಿ ಯಾಕೆ ಅವರು ಕ್ರಮ ಕೈಗೊಳ್ಳಲಿಲ್ಲ, ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಹಾಗಾಗಿ ರಾಜಕಾರಣ ಯಾರು ಮಾಡ್ತಿರೋದು? ರಾಜಕಾರಣ ನೀವು ಮಾಡ್ತಾ ಇರೋದು, ನಾವಲ್ಲ. ನೀವು ಈ ಥರದ ಧರ್ಮಸ್ಥಳದಂಥ ಕೋಟ್ಯಾಂತರ ಜನ ನಂಬುವ ಕ್ಷೇತ್ರದ ಬಗ್ಗೆಯೇ ಅಪನಂಬಿಕೆ ಹುಟ್ಟುಹಾಕುವಂಥವರ ಕೈಗೊಂಬೆ ಆದ್ರಲ್ಲ, ಅದು ರಾಜಕಾರಣ, ಅದು ರಾಜಕಾರಣ. ಅವರ ಅವ್ರ ಮಾತು ಕೇಳ್ಕೊಂಡು ಎಸ್ ಐ ಟಿ ರಚನೆ ಮಾಡಿದ್ರಲ್ಲ, ಅದು ರಾಜಕಾರಣ. ಅಷ್ಟು ಮಾತ್ರ ಅಲ್ಲ, ಒಂದಿನಕ್ಕೆ ಬೇಲ್ ಸಿಗಂಗೆ ಮಾಡ್ಕೊಂಡ್ರಲ್ಲ, ಅದು ರಾಜಕಾರಣ. ಅವನಿಗೆ ಸಮೀರ್ಗೆ ಒಂದಿನಕ್ಕೆ ಬೇಲ್ ಸಿಕ್ತು. ನಾವೆಲ್ಲ ಭಾರತ್ ಮಾತಾ ಕಿ ಜೈ ಅಂದಿದ್ದಕ್ಕೆ ಒಂದೊಂದು ವಾರ ತಗೊಂಡೋಗಿ ಬೇರೆ ಬೇರೆ ಜಿಲ್ಲೆ ಜೈಲಿಗೆ ಹಾಕಿದ್ರು. ನಾವೇನೋ ನಾವೇನೂ ಹೇಳಿರಲಿಲ್ಲ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀರಾಮ್ ಅಂತ ಅಷ್ಟೇ ಘೋಷಣೆ ಕೂಗಿದ್ವಿ. ಅದಕ್ಕೆ ನಮ್ಮನ್ನು ತಗೊಂಡೋಗಿ ಮಂಡ್ಯ ಜೈಲಿಗೆ, ಶಿವಮೊಗ್ಗ ಜೈಲಿಗೆ ಎಲ್ಲ ಹಾಕಿದ್ರು. ಅವನು ಸಮೀರಿಗೆ ಒಂದೇ ದಿನಕ್ಕೆ ಜೈಲು ಸಿಗ ಬೇಲ್ ಸಿಗುತ್ತೆ. ತಿಮರೋಡಿ ಬೇಲ್ ತಗೊಂಡು ಮೆರವಣಿಗೆ ಮಾಡ್ಕೊಂಡು ಬರ್ತಾನೆ. ಅಂದರೆ it's means ಸರ್ಕಾರ ಎಲ್ಲೋ ಒಂದು ಕಡೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುವವರ ಪರವಾದ ಮೆದು ಧೋರಣೆ ಹೊಂದಿದೆ ಅನ್ನೋದನ್ನು ತೋರಿಸುತ್ತೆ.
ಸೌಜನ್ಯ ಕಿಡ್ನಾಪ್ ಆಗಿದ್ದನ್ನ ನಾನು ನೋಡಿದೆ ಅಂತ ಒಬ್ಬ ಮಹಿಳೆ ಒಬ್ರು ಈಗ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಈಗ ನೋಡದೆ ಅಂತಿದ್ರೆ ಅದ್ರದ್ದು ತನಿಖೆ ಆಗಲಿ. ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಕೊಡಬೇಕು ಅನ್ನೋದ್ರೊಳಗೆ ಎರಡನೇ ಮಾತಿಲ್ಲ. ಸೌಜನ್ಯ ಪ್ರಕರಣವನ್ನು ಇಟ್ಕೊಂಡು ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಕುಟುಂಬದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಷಡ್ಯಂತ್ರ ನಡೆಸ್ತಾ ಇದ್ದಾರಲ್ಲ, ಅದ್ರ ವಿರುದ್ಧ ನಾವಿದ್ದೇವೆ. ಸೌಜನ್ಯ ಪ್ರಕರಣ ತನಿಖೆ ಆಗಲಿ, ತನಿಖೆಯಾಗಿ ಸತ್ಯಾಸತ್ಯತೆಯ ಪರಿಶೀಲನೆ ಮಾಡ್ಕೊಂಡು ತಪ್ಪಿತಸ್ಥರಿಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ. ಈಗ ಒಬ್ಬನ ಮೇಲೆ ಚಾರ್ಜ್ ಶೀಟು ಆಗಿತ್ತು, ಜೈಲಿಗೂ ಇದ್ದರು. ಅವನು ಬಿಡುಗಡೆ ಆಗೋದಕ್ಕೆ ಸಾಕ್ಷಿಗಳು ಯಾವ ರೀತಿ ಉಲ್ಟಾ ಹೊಡೆದ್ರು ಅನ್ನೋದು ತನಿಖೆ ಆಗಲಿ.
Sir, one last question sir.
BJP ಅವ್ರು ಬಿಜೆಪಿ ಅವ್ರ ರಾಜಕೀಯ ಲೆಕ್ಕಾಚಾರಕ್ಕೆ ಮಾತ್ರ ಈ ರೀತಿಯಾಗಿ ಸಮಾವೇಶ ಮಾಡ್ತಿದ್ದಾರೆ, ಧರ್ಮಸ್ಥಳ ಚಲೋ ಮಾಡ್ತಿದ್ದಾರೆ ಅಂತ.
ಈಗ ಸರ್
ಎಲ್ಲದರಲ್ಲೂ ನೋಡಿ, ನಾವು ದೇಶದ ಪರವಾಗಿ ರಾಜಕಾರಣ ಮಾಡ್ತೀವಿ, ದೇಶದ ವಿರುದ್ಧದ ರಾಜಕಾರಣ ಮಾಡಲ್ಲ. ನಾವು ಧರ್ಮದ ಪರವಾಗಿ ರಾಜಕಾರಣ ಮಾಡ್ತೀವಿ, ಧರ್ಮದ ವಿರುದ್ಧ ರಾಜಕಾರಣ ಮಾಡಲ್ಲ. ಧರ್ಮಸ್ಥಳದ ವಿರುದ್ಧ ರಾಜಕಾರಣ ಮಾಡಿದವ್ರು ಯಾರು? ಎದೆ ಮುಟ್ಟು ನೋಡ್ಕೊಳ್ಳಿ. ನಾವು ಧರ್ಮಸ್ಥಳದ ಪರವಾಗಿ ರಾಜಕಾರಣ ಮಾಡ್ತಾ ಇದ್ದೀವಿ, ಧರ್ಮಸ್ಥಳದ ವಿರುದ್ಧ ರಾಜಕಾರಣ ಮಾಡಿದವರು ಯಾರು ಅನ್ನೋದನ್ನು ಆತ್ಮಾವಲೋಕನ ಮಾಡ್ಕೊಳ್ಳಿ ಮುಖ್ಯಮಂತ್ರಿಗಳು, ಅವ್ರ ಸಂಪುಟದವರು.
Sir sir ಒಂದ್ ಲಾಸ್ಟ್ ಕ್ವಶನ್ ಸರ್, ಈಗ ದಸರಾ ವಿಚಾರವಾಗಿ ಬಾನು ಮುಸ್ತಾಕ್ ಅವರನ್ನ ಆಹ್ವಾನ ಮಾಡಿರೋದನ್ನ ಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ನಾಡ ಹಬ್ಬ ದಸರಾವನ್ನ ಬರೀ ಹಿಂದೂಗಳಷ್ಟೇ ಮಾಡಲ್ಲ, ಮುಸ್ಲಿಮರು ಕ್ರಿಶ್ಚಿಯನ್ರೆಲ್ಲ ಒಟ್ಟಾಗಿ ಮಾಡ್ತಾರೆ. ಅದನ್ನ ಯಾಕೆ ಈ ತರ ಬೈಫರ್ಕೇಟ್ ಮಾಡ್ತೀರಿ ಅಂತಿದ್ದಾರೆ
ಮಾನ್ಯ ಮುಖ್ಯಮಂತ್ರಿಗಳೇ, ಮಹಾತ್ಮ ಗಾಂಧಿಯವರೇ ಫೇಲಾದರು. ಭಜನೆಯಲ್ಲಿ ಅವ್ರು ಸೇರಿಸಿದ್ರು, ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಈಶ್ವರ ಅಲ್ಲ ತೇರೇ ನಾಮ್ ಅಂತ. ದೇಶ ವಿಭಜನೆಯನ್ನು ಮಹಾತ್ಮ ಗಾಂಧಿಯವರಿಗೆ ತಡಿಲಿಕ್ಕಾಗಲಿಲ್ಲ. ಮತ್ತು ಯಾವುದೇ ಮಸೀದಿಯಲ್ಲಿ ಇವತ್ತಿನವರೆಗೂ ರಘುಪತಿ ರಾಘವ ರಾಜಾರಾಮ್ ಪತಿತ ಪಾವನ ಸೀತಾರಾಮ್ ಈಶ್ವರ ಅಲ್ಲ ತೇರೇ ನಾಮ್ ಅಂತ ಹೇಳಿಲ್ಲ. ಯಾವುದೇ ಮುಲ್ಲಾನ ಬಾಯಿಯಿಂದ ಈಶ್ವರ ಮತ್ತು ಅಲ್ಲ ಒಂದೇ ಅನ್ನೋದು ಬರಲಿಲ್ಲ. ಬಂದಿದೆಯಾ?
ಸರ್? ಈಗ ಗದಗಲ್ಲಿ.
ಬಂದೇ ಬಂದಿಲ್ಲ. ಅವರೇ ಫೇಲಾದರು, ಮಹಾತ್ಮ ಗಾಂಧಿಯೇ ವಿಫಲರಾದರು. ನಿಮಗೆ ನಂಬರ್ ಜಾಸ್ತಿ ಆಗೋವರೆಗೂ ನಿಮ್ಮನ್ನು ಬಳಸ್ಕೊಳ್ತಾರೆ. ಆಮೇಲೆ ಕತಲ್ಕರೋ ಅನ್ನೋದ್ರೊಳಗೆ, ಕಾಫೀರ್ ಅನ್ನೋದ್ರೊಳಗೆ CT Ravi ಹೇಗೋ ಹಾಗೆ ಸಿದ್ದರಾಮಯ್ಯನೂ ಮತಾಂಧರ ದೃಷ್ಟಿಯಲ್ಲಿ ಮತಾಂಧರ ದೃಷ್ಟಿಯಲ್ಲಿ ಸಿ ಟಿ ರವಿನ ಹೇಗೆ ಕಾಫೀರ್ ಅಂತಾರೋ ಸಿದ್ದರಾಮಯ್ಯನೂ ಹಾಗೆ ಕಾಫೀರ್ ಅಂತಾರೆ. ಮಹಾತ್ಮ ಗಾಂಧಿಯನ್ನೇ ಕಾಫೀರ್ ಅಂದವರು ಸಿದ್ದರಾಮಯ್ಯನ ತಲೆ ಮೇಲೆ ಹೊತ್ಕೊಂಡು ಕುಣಿತಾರಾ? ಯಾರು ತಲೆ ಮೇಲೆ ಹೊತ್ಕೊಂಡು ಕುಣಿಯಲ್ಲ. ಈಗ ಸ್ಟ್ರಾಟಜಿಯಾಗಿ ನೀವು ಅವ್ರನ್ನ ಉಪಯೋಗಿಸ್ಕೊತಾ ಇದ್ದೀರಿ, ಅವ್ರು ನಿಮ್ಮನ್ನು ಉಪಯೋಗಿಸ್ಕೊತಾ ಇದ್ದಾರೆ. ಮತ್ತು ಬಾನು ಮುಸ್ತಾಕ್ ಅವ್ರದ್ದು ಆಯ್ಕೆ ಬಗ್ಗೆ ಸಂಬಂಧಪಟ್ಟಂತೆ ನಾವು ಭಾಳ ಸ್ಪಷ್ಟವಾಗಿದ್ದೀವಿ. ಅವ್ರು ಕನ್ನಡದ ಬಾವುಟದ ಬಗ್ಗೆ, ಕನ್ನಡ ತಾಯಿ ಭುವನೇಶ್ವರಿ ಬಗ್ಗೆ ಅವರು ಜನಸಾಹಿತ್ಯ ಸಮ್ಮೇಳನದಲ್ಲಿ ಹೇಳಿರುವ ಮಾತು ಕನ್ನಡಿಗರಿಗೆ ನೋವನ್ನು ಉಂಟು ಮಾಡಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಬಾನು ಮುಸ್ತಾಕ್ ಅವರು ಜನಸಾಹಿತ್ಯ ಸಮ್ಮೇಳನದಲ್ಲಿ ಅರಿಶಿನ ಕುಂಕುಮದ ಬಗ್ಗೆ, ಕನ್ನಡದ ಬಾವುಟದ ಬಗ್ಗೆ, ಕನ್ನಡ ತಾಯಿ ಭುವನೇಶ್ವರಿ ಬಗ್ಗೆ ಹೇಳಿರುವ ಮಾತನ್ನು ನೀವು ಸಮರ್ಥಿಸ್ತೀರಾ? ನೀವು ಸಮರ್ಥಿಸೋದಿಲ್ಲ ಅಂದರೆ ನಿಮ್ಮ ಆಯ್ಕೆ ತಪ್ಪು. ನೀವು ಸಮರ್ಥಿಸೋದಾದರೆ ನೀವು ಕೂಡ ಕನ್ನಡ ವಿರೋಧಿ, ನೀವು ಕೂಡ ಕನ್ನಡ ತಾಯಿ ಭುವನೇಶ್ವರಿಯನ್ನು ಧಿಕ್ಕರಿಸೋರು. ಇವತ್ತು ನಿಮ್ಮ ಅಧಿಕಾರ ಬಲದಲ್ಲಿ ಬೇಕಾದ ನಡೆಸ್ಬೋದು, ಆದರೆ ಇತಿಹಾಸ ನಿಮ್ಮನ್ನು ಕ್ಷಮಿಸೋದಿಲ್ಲ.